ಹೊಸಕೋಟೆ ನಗರದ ಐತಿಹಾಸಿಕ ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವ ಇದೇ ಮೇ 2ರಿಂದ 12ರವರೆಗೆ ನಡೆಯಲಿದ್ದು, ಈ ಬಾರಿಯೂ ಸಹ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವದ ಕನ್ವೀನರ್ ಆಗಿ ಬಿಎಂಆರ್ಡಿಎ ಅಧ್ಯಕ್ಷರಾದ ಕೇಶವಮೂರ್ತಿರವರು ಆಯ್ಕೆಯಾಗಿದ್ದಾರೆ. ಕಳೆದ ಬಾರಿ ಕೂಡ ಅಧ್ಯಕ್ಷರಾಗಿ ರಥೋತ್ಸವವನ್ನು ಯಶಸ್ವಿಯಾಗಿ ನಡೆಸಿದ ಹಿನ್ನೆಲೆಯಲ್ಲಿ ಹೊಸಕೋಟೆ ನಗರದ ತಾಲೂಕು ಕಚೇರಿ ಆವರಣದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಎಲ್ಲರ ಸಹಮತದೊಂದಿಗೆ ಶಾಸಕ ಶರತ್ ಬಚ್ಚೇಗೌಡರವರು ಕೇಶವಮೂರ್ತಿ ಅವರನ್ನು ಎರಡನೇ ಬಾರಿಗೆ ಕನ್ವೀನರ್ ಆಗಿ ಆಯ್ಕೆ ಮಾಡಿದರು. ಇನ್ನು ತಾಲೂಕು ದಂಡಾಧಿಕಾರಿಗಳಾದ ಸೋಮಶೇಖರ್, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಡಾಕ್ಟರ್ ಸಿಎನ್ ನಾರಾಯಣಸ್ವಾಮಿ, ಪೊಲೀಸ್ ಇನ್ಸ್ಪೆಕ್ಟರ್ ಗೋವಿಂದ್ ಸೇರಿದಂತೆ ನಗರದ ಯಜಮಾನರು, ವಿವಿಧ ಇಲಾಖೆಯ ಅಧಿಕಾರಿಗಳು ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಆಗಮಿಸಿ ರಥೋತ್ಸವದ ಸಲಹೆ ಸೂಚನೆಗಳನ್ನು ನೀಡಿದರು. ಶಾಸಕ ಶರತ್ ಬಚ್ಚೇಗೌಡರು ಇದೇ ಸಂದರ್ಭದಲ್ಲಿ ಮಾತನಾಡುತ್ತಾ, ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ರಥೋತ್ಸವದ ಯಶಸ್ವಿಗೆ ಅಗತ್ಯ ಸಹಕಾರವನ್ನು ಪ್ರತಿಯೊಂದು ಇಲಾಖೆಗಳು ತಮ್ಮ ತಮ್ಮ ವ್ಯಾಪ್ತಿಯಲ್ಲಿ ಆಗಬೇಕಾದ ಕೆಲಸಗಳನ್ನು ಮಾಡುವ ಮೂಲಕ ಸಂಪೂರ್ಣ ಸಹಕಾರ ನೀಡಿ ರಥೋತ್ಸವವನ್ನು ಯಶಸ್ವಿ ಮಾಡಬೇಕು ಎಂದು ತಿಳಿಸಿದರು.
ತಾಲೂಕಲ್ಲಿ ಪ್ರಸಿದ್ಧವಾದಂತ ಐತಿಹಾಸಿಕವಾದಂತ ಬ್ರಹ್ಮರಥೋತ್ಸವ ಮತ್ತೆ ಕರಗ ಮಹೋತ್ಸವದ ಪೂರ್ವಭಾವಿ ಸಭೆಗೆ ಜಾತ್ಯತೀತವಾಗಿ, ಪಕ್ಷಾತೀತವಾಗಿ, ಧರ್ಮಾತೀತವಾಗಿ ಹೊಸಕೋಟೆ ತಾಲೂಕಿನ ಎಲ್ಲಾ ಸಾರ್ವಜನಿಕರು ಕೂಡ ಬಂದು ಇದರಲ್ಲಿ ಭಾಗವಹಿಸಿದಿರ. ಮೊಟ್ಟ ಮೊದಲನೇದಾಗಿ ತಮ್ಮೆಲ್ಲರಿಗೂ ಕೂಡ ನನ್ನ ಅನಂತ ಅನಂತ ಧನ್ಯವಾದಗಳು. ಇದೇನು ಒಂದು ಸಾಮರಸ್ಯ, ವಿಶ್ವಾಸ, ನಂಬಿಕೆ, ಪ್ರೀತಿ ಇದೆ. ಇದೇ ಒಂದು ನಿಟ್ಟಿನಲ್ಲಿ ಕಾರ್ಯಕ್ರಮ ಮುಂದುವರಿಸಿಕೊಂಡು ಹೋದ್ರೆ 100ಕ್ಕೆ 100 ಕಳೆದ ವರ್ಷ ಏನಾಗಿತ್ತು ಅದಕ್ಕಿಂತ ಯಶಸ್ವಿಯಾಗಿ ಕಾರ್ಯಕ್ರಮ ಈ ಬಾರಿ ಆಗುತ್ತೆ ಅಂತ ಸಂಪೂರ್ಣವಾದಂತ ವಿಶ್ವಾಸ, ನಂಬಿಕೆ ನನಗಿದೆ. ಈ ಬಾರಿ ತಾವೆಲ್ಲ ಮುಖ್ಯವಾಗಿ ಕನ್ವೀನರ್ ಬಗ್ಗೆ ನಾವು ಆಯ್ಕೆ ಮಾಡ್ಕೋಬೇಕಾಗಿದೆ. ಕನ್ವೀನರ್ ಆಯ್ಕೆ ಮಾಡ್ಕೋದಕ್ಕೋಸ್ಕರ ಕಳೆದ ಬಾರಿ ಬಿಎಂಆರ್ಡಿ ಅಧ್ಯಕ್ಷರು ಕೇಶವಮೂರ್ತಿ ಅವರು ಕಳೆದ ಬಾರಿ ಕನ್ವೀನರ್ ಆಗಿ ಕೆಲಸ ಮಾಡಿದ್ರು. ಒಳ್ಳೆ ರೀತಿಯಾಗಿ ಬ್ರಹ್ಮರಥೋತ್ಸವ ಮತ್ತೆ ಕರಗ ನಡೀತು. ಈ ಬಾರಿ ಕೂಡ ಇವತ್ತೇನು ಕಳೆದ ವರ್ಷ ನಾವು ಮಾರ್ಕ್ಸ್ ಹಾಕಿದ್ವಿ, ಈ ತರ ಬ್ರಹ್ಮರಥೋತ್ಸವ ರಥ ಮಹಾರಾಜರ ಕಾಲದಲ್ಲಿ ಮಾಡಿದಂತದ್ದು ತೇರ್ನ ಇವತ್ತು ಹೊಸದಾಗಿ ಇವತ್ತೇನು ಎಲ್ಲ ನಾರಾಯಣಪ್ಪನವರು ಎಲ್ಲಾರು ಅವರ ಒಂದು ಬಳಗದ ಒಂದು ಬೇಡಿಕೆ ಏನಿತ್ತು, ಕಟ್ಟಕ್ಕೆ ಪ್ರತಿ ವರ್ಷ ಕಷ್ಟ ಆಗ್ತದೆ, ವರ್ಷ ವರ್ಷ ನಮ್ಗೆ ಸ್ವಲ್ಪ ಅನುಕೂಲ ಮಾಡ್ಕೊಡ್ರಿ ಅಂತ ಹೇಳಿ ಇವತ್ತು ಅದೇ ಅವಿಮುಕ್ತೇಶ್ವರ ಸ್ವಾಮಿಯ ಆಶೀರ್ವಾದ, ಅವಿಮುಕ್ತೇಶ್ವರ ಸ್ವಾಮಿಗೆ ಒಂದು ಅಳ್ಳಾದಂತ ಒಂದು ಸೇವೆ ಮಾಡಕ್ಕೆ ಅವಕಾಶ ಸಿಕ್ಕಿದೆ. ರಥಕ್ಕೆ ತೇರಕ್ಕೆ ಬೇಕಾದಂತ ಏನು ಮರ ಇವತ್ತು ಸಾಕಷ್ಟು ಪರಿಶ್ರಮ ಬಿದ್ದು ಬೇರೆ ಬೇರೆ ಕಡೆ ತಂದು ಹೊಸ ರಥ ಮಾಡಕ್ಕೆ ಏನು ಮಾಡ್ಬೇಕು ಅವಕ್ಕೆಲ್ಲಕ್ಕೂ ಕೂಡ ನಮ್ಮ ಮಾರ್ಗದರ್ಶನ ಬೆಂಬಲ ಇದ್ರು ಕೂಡ ಶ್ರಮ ಕೇಶವಮೂರ್ತಿ ಅವರ ಇದರಿಂದ ಸಾಕಷ್ಟಿದೆ. ಆದ್ರಿಂದ ತಮ್ಮೆಲ್ಲರ ಒಪ್ಪಿಗೆ ಅಂದ್ರೆ ನನ್ನ ಒಂದು ಅನಿಸಿಕೆ ಈ ಬಾರಿ ಕೂಡ ಕೇಶವಮೂರ್ತಿ ಅವ್ರಿಗೇನೆ ಬ್ರಹ್ಮರಥೋತ್ಸವದ ಕನ್ವೀನರ್ ಆಗಿ.
ಇನ್ನು ಸಭೆಗೂ ಮುನ್ನ ರಥ ನಿರ್ಮಾಣಕ್ಕೆ ಹುಣಸೂರಿನಿಂದ ತರಲಾದಂತಹ ಮರದ ದಿಮ್ಮಿಗಳಿಗೆ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡರ ನೇತೃತ್ವದಲ್ಲಿ ಶಾಸಕ ಶರತ್ ಬಚ್ಚೇಗೌಡ, ತಹಸೀಲ್ದಾರ್ ಸೋಮಶೇಖರ್, ಸಂಚಾಲಕ Keshavamurthy, EO doctor CN Narayanaswamy, BEO Padmanabh, ಯೋಜನಾ ಪ್ರಾಧಿಕಾರದ ಸದಸ್ಯ ಡಾಕ್ಟರ್ ಎಚ್ಎಂ ಸುಬ್ಬರಾಜು, ಮುಖಂಡರಾದ ಬಿವಿ ಬೈರೇಗೌಡ, ಡಾಕ್ಟರ್ ಸಿ ಜಯರಾಜ್ ಸೇರಿದಂತೆ ಹಲವಾರು ಗಣ್ಯರು ಪೂಜೆಯನ್ನು ಸಲ್ಲಿಸಿದರು.
ಕುಟುಂಬಕ್ಕೆ ಜೈ ಬೋಲ ಬೆಣಗಾನಹಳ್ಳಿ ಕುಟುಂಬಕ್ಕೆ, ಹೊಸಕೋಟೆ ತಾಲೂಕಿನ ಅಭಿವೃದ್ಧಿ ಅಧಿಕಾರರಾದ ಬೆಣಗಾನಹಳ್ಳಿ ಕುಟುಂಬಕ್ಕೆ, ನೂತನ ರಥದ ದಾನಿಗಳಾದ ಬೆಣಗಾನಹಳ್ಳಿ ಕುಟುಂಬಕ್ಕೆ, ನೂತನ ರಥದ ದಾನಿಗಳಾದ ಬೆಣಗಾನಹಳ್ಳಿ ಕುಟುಂಬಕ್ಕೆ.
ಇನ್ನು ಶ್ರೀ ಅವಿಮುಕ್ತೇಶ್ವರ ಸ್ವಾಮಿ ಬ್ರಹ್ಮರಥೋತ್ಸವಕ್ಕೆ ಎರಡನೇ ಬಾರಿಗೆ ಕನ್ವೀನರ್ ಆಗಿ ನೇಮಕಗೊಂಡಿರುವಂತಹ ಕೇಶವಮೂರ್ತಿರವರು ಮಾತನಾಡಿ, ನನ್ನ ಮೇಲೆ ವಿಶ್ವಾಸವಿಟ್ಟು ಎರಡನೇ ಬಾರಿಗೆ ಕೂಡ ಕನ್ವೀನರ್ ಆಗಿ ನೇಮಕ ಮಾಡಿದ್ದು, ರಥೋತ್ಸವದ ಸಂಪೂರ್ಣ ಯಶಸ್ವಿಗೆ ಅಗತ್ಯ ಕ್ರಮಗಳನ್ನು ಕೈಗೊಂಡು ಕೆಲಸ ಮಾಡ್ತೇವೆ. ಮೇ 2ರಿಂದ ವಿವಿಧ ಪೂಜಾ ಕಾರ್ಯಕ್ರಮಗಳು ಪ್ರಾರಂಭಗೊಂಡು ಮೇ 12ರಂದು ರಥೋತ್ಸವ ವಿಜೃಂಭಣೆಯಿಂದ ನಡೆಯುವ ಮೂಲಕ ರಥೋತ್ಸವ ಮುಕ್ತಾಯವಾಗಲಿದೆ. ಕಳೆದ ಬಾರಿ ಶಾಸಕ ಶರತ್ ಬಚ್ಚೇಗೌಡರವರು ಕೊಟ್ಟ ಮಾತಿನಂತೆ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ, ಶಾಸಕ ಶರತ್ ಬಚ್ಚೇಗೌಡ ಸೇರಿದಂತೆ ಬೆಂಡಿಗಾನಹಳ್ಳಿ ಕುಟುಂಬ ವರ್ಗ ಹೊಸ ರಥಕ್ಕೆ ಅಗತ್ಯವಾದ ಮರದ ತುಂಡುಗಳನ್ನು ತಂದಿದ್ದು, 6 ತಿಂಗಳ ನಂತರ ಕೆಲಸ ಪ್ರಾರಂಭ ಮಾಡಿ ಮುಂದಿನ ವರ್ಷಕ್ಕೆ ಹೊಸ ರಥ ಸಮರ್ಪಣೆ ಮಾಡಲಿದ್ದೇವೆ ಎಂದು ತಿಳಿಸಿದರು.
ನಮಸ್ಕಾರ. ಈ ದಿನ ಬ್ರಹ್ಮರಥೋತ್ಸವ ಪೂರ್ವಭಾವಿ ಸಭೆಯನ್ನು ಮಾನ್ಯ ಶಾಸಕರ ನೇತೃತ್ವದಲ್ಲಿ, ಶರತ್ ಬಚ್ಚೇಗೌಡರ ನೇತೃತ್ವದಲ್ಲಿ ಹಾಗೂ ದಂಡಾಧಿಕಾರಿಗಳಾದಂಥ ಸೋಮಶೇಖರ್ ನೇತೃತ್ವದಲ್ಲಿ ಇವತ್ತು ಪೂರ್ವಭಾವಿ ಸಭೆಯನ್ನು ಕರೆದಿದ್ದಾರೆ. ಈ ಸಭೆಯಲ್ಲಿ ಮತ್ತೊಮ್ಮೆ 25ನೇ ಸಾಲಿನ ಬ್ರಹ್ಮರಥೋತ್ಸವದ ಕನ್ವೀನರಾಗಿ ನನ್ನನ್ನು ನಮ್ಮ ಶಾಸಕರು ಆಯ್ಕೆ ಮಾಡಿರ್ತಾರೆ. ಅವರಿಗೆ ಧನ್ಯವಾದಗಳು ತಿಳಿಸ್ತಾ, ಇದೇ ರೀತಿ 24ನೇ ಸಾಲಿನ ಪೂರ್ವಭಾವಿ ಸಭೆಯಲ್ಲಿ ನಮ್ಮ ರಥೋತ್ಸವ ಅಂದರೆ ತೇರು ಕಟ್ಟುವಂಥ ಸಮುದಾಯ, ಉಪ್ಪಾರ ಸಮುದಾಯದಂಥ ನಾರಾಯಣಪ್ಪ ಅವರ ತಂಡದವರು ಒಂದು ನಮ್ಮ ಶಾಸಕರಿಗೆ ಒಂದು ಮನವಿಯನ್ನು ಇಟ್ಟಿದ್ರು. ಏನು ಅಂತಂದರೆ, ಪ್ರತಿ ವರ್ಷ ಸುಮಾರು ಹತ್ತಾರು ವರ್ಷಗಳಿಂದ ಹೇಳ್ಕೊಂಬರ್ತಾಯಿದ್ರು ಎಲ್ಲರೂ, ನಾವು ಹೊಸ ತೇರು ನಾವು ಕಟ್ಕೊಡ್ತೀವಿ, ಮಾಡಿಸ್ಕೊಡ್ತೀವಿ, ತೇರು ಹೊಸದಾಗಿ ನಿರ್ಮಾಣ ಮಾಡಿಕೊಡ್ತೀವಿ ಅಂತ ಎಲ್ಲರೂ ಹೇಳ್ಕೊಂಬಂದರು ರಾಜಕಾರಣಿಗಳು. ನೀವು ಮಾಡಿಕೊಡ್ತೀರಾ ಇಲ್ಲ ಅಂತ ಅವರು ಒಂದು ದೃಢವಾದ ಒಂದು ಬೇಡಿಕೆ ಇಟ್ಟರು. ಆ ಇಟ್ಟಾಗ ನಮ್ಮ ಶಾಸಕರು ಅವತ್ತು ಹೇಳೋದು, 24ನೇ ಪೂರ್ವಭಾವಿ ಸಭೆಯಲ್ಲಿ ನಾನು ಆಯಿತು ಮುಂದಿನ ವರ್ಷ ನಾನು ಮಾಡಿಸ್ಕೊಡ್ತೀನಿ ಅಂತ ಅವ್ರ ಮಾತು ಕೊಟ್ಟಂತೆ ಈ ಸಾರಿ ಎಲ್ಲ ಅದಕ್ಕೆ ಸಂಬಂಧಪಟ್ಟಂಥ ಸೂಕ್ತವಾದಂಥ ಮರಗಳನ್ನ ತಂದು ಆಲ್ರೆಡಿ ಈಗ ನಾವು ಇಲ್ಲಿ ಇಡ್ಸಿದ್ದೀವಿ, ನಮ್ಮ ತೇರು ಗೋಡನ್ ಹತ್ರ ಇಡ್ಸಿದ್ದೀವಿ. ಈ ಸಾರಿನೇ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ವಿ. ಆದರೆ ಈ ಸಾರಿ ಮಾಡೋಕ್ಕೆ ಸ್ವಲ್ಪ ಮರ ಸೀಸನ್ ಆಗಿಲ್ಲ ಅನ್ನೋ ಕಾರಣದಿಂದ ಇನ್ನೊಂದು 6 ತಿಂಗಳು ಸೀಸನ್ ಮಾಡಿ ನಂತರ ಅದನ್ನು ಸ್ಕಿಲ್ಡ್ ವರ್ಕ್ ಅಂದರೆ ಪರಿಣಿತ ಮರಕೆಲಸದವ್ರನ್ನ ಕರೆಸಿ ನಾವು ಮಾಡೋಕ್ಕೆಲ್ಲ ತಯಾರಿ ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಈ ಅಮೂಲ್ಯವಾದಂಥ ಮರ ತೇರಿಗೆ ಬೇಕಾದಂಥ ಅಮೂಲ್ಯವಾದ ಲಕ್ಷಾಂತರ ರೂಪಾಯಿ ಬಾಳುವಂಥ ಮರವನ್ನು ನಮ್ಮ ಶಾಸಕರಾದ ಶರತ್ ಬಚ್ಚೇಗೌಡರು, ನಮ್ಮ ಮಾಜಿ ಸಚಿವರು ಹಾಗೂ ಮಾಜಿ ಸಂಸದರಾದ BN ಬಚ್ಚೇಗೌಡರು ಹಾಗೂ ನಮ್ಮ BV Byregowda, ನಮ್ಮ ಮುಖಂಡರಾದಂಥ BV ಬೈರೇಗೌಡರು ಹಾಗೂ ನಮ್ಮ ಬೆಣ್ಣಗನಹಳ್ಳಿ ಕುಟುಂಬದ ವತಿಯಿಂದ ಈ ಸಕಲ ಮರ ಏನು ತೇರಿಗೆ ಬೇಕಾದಂಥ ಮರ ಪೂರ್ತಿ ಅವರು ಕೊಡಿಸಿದ್ದಾರೆ. ಅದಕ್ಕೆ ನಾವು ಅವರಿಗೆ ಯಾವಾಗಲೂ ನಮ್ಮ ಹೊಸಕೋಟೆ ಟೌನಿನ ಹಾಗೂ ಹೊಸಕೋಟೆ ತಾಲೂಕಿನ ಎಲ್ಲ ಜನ ಅವ್ರಿಗೆ ಚಿರಋಣಿಯಾಗಿರ್ತೇವೆ. ಈ ವರ್ಷದ ಬ್ರಹ್ಮರಥೋತ್ಸವ ನಾಳೆ 2ನೇ ತಾರೀಕು ಸಾಟಿಡ್ತಾರೆ. ಸಾಟಿಡೋದ್ರಿಂದ ಚಾಲನೆ ಕೊಟ್ಟು ಮತ್ತು 10ನೇ ತಾರೀಕು ಹಸಿ ಕರಗ ಇರುತ್ತೆ, ಮತ್ತು 11 ದೀಪೋತ್ಸವ, 12 ಬೆಳಿಗ್ಗೆ ರಥೋತ್ಸವ ಇರುತ್ತೆ, ತೇರು ಇರುತ್ತೆ. ತೇರಾದಮೇಲೆ ನೈಟು ಕರಗ ಆಗಿ ಮಾರನೇ ದಿವಸ 3ನೇ ತಾರೀಕು ಪೋತರಾಜ ಕಾರ್ಯಕ್ರಮ ಈ ಪೂರ್ತಿ ಇದರಲ್ಲಿ ನಡ್ಕೊಂಬರುತ್ತೆ. ಇವತ್ತು ಚರ್ಚೆ ಮಾಡಿದ್ದೀವಿ. ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ ಗೋವಿಂದ್ ಸರ್ ಇದ್ದರು, ಮತ್ತು ದಂಡಾಧಿಕಾರಿಗಳು, ನಗರಸಭೆ ವತಿ ಅಧಿಕಾರಿಗಳು ಎಲ್ಲ ಇದ್ದರು. ಅದಕ್ಕೇನು ಬೇಕಾ ಸ್ವಚ್ಛತೆ ಆಗ್ಬೋದು, KEB ಕಡೆಯಿಂದ ವಿದ್ಯುತ್ ವ್ಯವಸ್ಥೆ, ಆಮೇಲೆ ಸೆಕ್ಯೂರಿಟಿ, ಅದಕ್ಕೆ ಎಲ್ಲ ಸಿದ್ಧತೆ ಮಾಡ್ಕೊಂಡಿದ್ದಾರೆ. ಲಾಸ್ಟ್ ಟೈಮು ತುಂಬ ಅದ್ಭುತವಾಗಿ ಸೆಕ್ಯೂರಿಟಿ ವ್ಯವಸ್ಥೆ ಇತ್ತು. ಅದೇ ರೀತಿಯಾಗಿ ಈ ಸಾರಿನೂ ಮಾಡ್ಕೊಳಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ವಿ. ಅದಕ್ಕೆ ಯಾವುದೇ ತೊಡಕು ಬರ್ದಂಗೆ ನಾವು ಪ್ಲಾನ್ ಮಾಡ್ಕೊಂಡಿದ್ವಿ. ಅದಕ್ಕೆ ಪರ್ಯಾಯವಾಗಿ ಒಂದು CC camera with ಮೈಕನ್ನು ಈ ಸಾರಿ ಅಡಿಷ್ನಲ್ ಆಗಿ ಆ್ಯಡ್ ಮಾಡ್ಕೊತಾ ಇದ್ವಿ. ಯಾವುದೇ ಅಹಿತಕರ ಘಟನೆ ನಡೀದಂಗೆ, ಮತ್ತು ಸ್ಕೈನ್ಸ್ ಪಿಕ್ ಪಾಕೆಟು ಆ ಥರ ಹೆಣ್ಮಕ್ಳಿಗೆ ಚೈನು ಅದೆಲ್ಲ ಕದಿಯೋದು ಇದು ಅದೆಲ್ಲ ಅವಾಯ್ಡ್ ಮಾಡೋಕ್ಕೋಸ್ಕರ CC ಕ್ಯಾಮ್ರಾನ ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ.